ನಾಯಕರು ಉತ್ತಮ ಆಡಳಿತವನ್ನ ನಡೆಸಿದ್ದಾರೆ ಎಂದು ಹಟ್ಟಿ ಮಲ್ಲಪ್ಪ ನಾಯಕ್ ಅಧ್ಯಕ್ಷ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ ಗೌಡರು ಹೇಳಿದರು ಸೋಮವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ರಾಜವೀರ ಮದಕರಿ ನಾಯಕರ ಜಯಂತಿ ಉತ್ಸವ ಪ್ರಯುಕ್ತ ಮದಕರಿ ನಾಯಕರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಮದಕರಿ ನಾಯಕರ ವಂಶಸ್ಥರು ಸುಮಾರು ಎರಡ್ ವರ್ಷಗಳ ಕಾಲ ಚಿತ್ರದುರ್ಗವನ್ನು ಆಳ್ವಿಕೆಯನ್ನ ನಡೆಸಿದ್ದರು ಚಿತ್ರದುರ್ಗ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಕೆರೆ ಕಟ್ಟೆ ಹಾಗೂ ದೇವಸ್ಥಾನಗಳನ್ನು ಎಲ್ಲಾ ಜನಾಂಗದವರನ್ನು ಇಟ್ಟುಕೊಂಡು ನಿರ್ಮಾಣ ಮಾಡಿದ್ದಾರೆ ಅದರಂತೆ ದುರ್ಗದ ಬೃಹನ್ಮಠ ಮೂಲ ಸಂಸ್ಥಾನ ಅದಕ್ಕೆ ಹೇರಳವಾದ ಸಹಕಾರ ನೀಡಿ ಸಂಸ್ಥೆಯನ್ನ ಬೆಳೆಸಿದವರು ಮದಕರಿ ನಾಯಕರು ಮತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿರುವ ವಾಲ್ಮೀಕಿ ಪುತ್ಥಳಿಗೆ ಹೋಬಳಿಯ ಎಲ್ಲ ನನ್ನ ಬಂಧುಗಳು ತಮ್ಮ ಕೈಲಾದಷ್ಟು ಧನ ಸಹಾಯವನ್ನು ನೀಡಿ ಸಹಕಾರಗೊಳಿಸಿದ್ದಕ್ಕೆ ಅವರಿಗೆ ವಾದಗಳು ಅರ್ಪಿಸಿದರು ಇದೇ ವೇಳೆ ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಮಾತನಾಡಿದರು ಮದಕರಿ ನಾಯಕರು ಇಡೀ ಜಿಲ್ಲೆಗೆ ಹಾಗೂ ಮಧ್ಯ ಕರ್ನಾಟಕಕ್ಕೆ ಸ್ವಾಭಿಮಾನ ಹಾಗೂ ಧರ್ಮದ ಬೀಜವನ್ನು ಬಿತ್ತಿದ್ದಾರೆ ದುರ್ಗದ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಹೇರಳವಾಗಿ ವಾಲ್ಮೀಕಿ ಜನಾಂಗದವರು ಧರ್ಮದ ಹಾದಿಯಲ್ಲಿ ದೈವ ಗುರು ಧರ್ಮ ಗುರು ದೇವರನ್ನ ಆರಾಧಿಸುತ್ತಿದ್ದಾರೆ ಅವರು ಆರಾಧಿಸುತ್ತಿರುವುದರಿಂದ ಇಲ್ಲಿ ಶಾಂತಿ ನೆಲೆಸಿದೆ ಮುಂದಿನ ದಿನಗಳಲ್ಲಿ ಎಲ್ಲಾ ವಾಲ್ಮೀಕಿ ಬಾಂಧವರು ಸಹೋದರತ್ವ ಹಾಗೂ ಸ್ವಾಭಿಮಾನವನ್ನು ಸಮಾಜದಲ್ಲಿ ಕಳಕಳಿಯನ್ನ ಇಟ್ಟುಕೊಂಡು ಸಮಾಜದ ಏಳಿಗೆಗೆ ಶ್ರಮಿಸಲಿ ಎಂದು ಹಾರೈಸಿದರು ಇದೇ ವೇಳೆ ಶಿಕ್ಷಕ ಕೆಎ ರಾಜಯ್ಯ ಮಾತನಾಡಿದರು ನಿವೃತ್ತ ನ್ಯಾಯಾಧೀಶರು ಹಾಗೂ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಎನ್ ವೈ ಹನುಮಂತಪ್ಪನವರು ನಾಯಕನಹಟ್ಟಿ ಪಟ್ಟಣದಲ್ಲಿ ವಾಲ್ಮೀಕಿ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಿರುವುದು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂತಸ ತಂದಿದೆ ಎಂದರು ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಪಟ್ಟಣದ ಹಾಗೂ ಹೋಬಳಿಯ ವಾಲ್ಮೀಕಿ ಮುಖಂಡರು ಮಹಿಳೆಯರು ಯುವಕರು ಉಪಸ್ಥಿತರಿದ್ದರು इकडे इकडे नोड रे इकडे आग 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 रे आग रे आग रे यार मान આપ્યા આપ્યા નિરાય ના 慢慢骑着打打。 Okay. <laughs> you ಜಯಂತಿಯ ಅಂಗವಾಗಿ ಮತ್ತು ಬಹುದಿನಗಳ ನಾಯಕಟ್ಟು ಹೋಬಳಿಯ ವಾಲ್ಮೀಕಿ ಬಂಧುಗಳ ಕನಸಾಗಿರ್ತಕ್ಕಂಥ ವಾಲ್ಮೀಕಿ ಪುಕ್ಕಳಿಯನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥ ನಮ್ಮ ಹಿರಿಯ ಜೀವಿ ಮತ್ತು ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಎನ್ ವೈ ಹನುಮಂತಪ್ಪನವರು ಈ ವಾಲ್ಮೀಕಿ ಪುಕ್ಕಳಿಯನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ತುಂಬ ಸಂತ ಸಂತಸವನ್ನು ತಂದಿದೆ ಜೊತೆಗೆ ಈ ಕ್ಷೇತ್ರದ ಶಾಸಕರು ಸಹ ನಮಗೆ ಎಲ್ಲ ರೀತಿಯ ಸಹಕಾರ ನೆರವನ್ನು ನೀಡಿರ್ತಕ್ಕಂಥದ್ದನ್ನು ಸಹ ನೀವು ಸಂದರ್ಭದಲ್ಲಿ ಜ್ಞಾಪಿಸಬೇಕು ಹೋಬಳಿಯ ಎಲ್ಲ ಮುಖಂಡರು ಸಹ ನಮ್ಮ ಅಟ್ಟಿಮಲ್ಲಪ್ಪ ನಾಯಕ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎತ್ತಟ್ಟಿಗೌಡರು ಪಟೇಲ್ ಜಿ ಎಂ ಸಿದ್ದಸ್ವಾಮಿ ಅವರ ನೇತೃತ್ವದಲ್ಲಿ ಹುಕ್ಕಳಿಯನ್ನು ಏನು ಮದಕರ ನಾಯಕ ಜಯಂತಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಹೆಚ್ಚಿನ ಒಂದು ಕರ್ನಾಟಕದಲ್ಲಿ ಮದಕರ ನಾಯಕ ಒಂದು ಈ ಹಿಂದೆ ಹೋರಾಟವನ್ನು ಮಾಡಿ ಕೋಟೆ ಪತ್ರಗಳನ್ನು ಕಟ್ಟಿ ನಮ್ಮ ಜನಾಂಗದಲ್ಲಿ ಒಂದು ವೀರ ಧೈರ್ಯ ಶೈಲಿಯಂತನಾಗಿರ್ತಕ್ಕಂಥ ಒಂದು ಮದಕರ ಒಂದು ಇವತ್ತು ದಿನಾಚರಣೆ ದಿವಸ ಎಲ್ಲರೂ ಈ ಇವತ್ತಿನ ಮದಕರ ನಾಯಕನ ಜಯಂತಿಯನ್ನು ಆಚರಣೆ ಮಾಡಿದರೆ ಅವರೆಲ್ಲ ದುರ್ಗದವರೇ ಮದಕರಿ ನಾಯಕರ ಜಯಂತಿ ಆ ಜಯಂತ್ಯೋತ್ಸವವನ್ನು ಈ ವಾಲ್ಮೀಕಿ ಸ್ಟ್ಯಾಚ್ಯೂ ಹತ್ರಲ್ಲೇ ಮಾಡಬೇಕು ಅನ್ನೋ ಕನಸು ಈ ನಾಯಕ ನಟಿ ಎಲ್ಲ ಬಾಂಧವ್ರದು ಹಾಗಾಗಿ ಇವತ್ತು ಆ ವಾಲ್ಮೀಕಿ ಇದು ಮದಕರಿ ಜಯಂತಿಯನ್ನು ಇವತ್ತು ಇಲ್ಲೇ ಆಚರಣೆ ಮಾಡಬೇಕು ಅಂತ ಸೇರಿ ಇವತ್ತು ವಾಲ್ಮೀಕಿ ಪುತ್ಥಳಿಗೆ ಸಹಕರಿಸಿದಂಥ ವಾಲ್ಮೀಕಿ ಪುತ್ಥಳಿ ನಿರ್ಮಾಣವಾಗೋಕ್ಕೆ ಕಾರಣಕರ್ತರು ಅಂದರೆ ಇದಕ್ಕೆ ಹೋರಾಟ ಮಾಡಿದಂಥ ಎಂಥಿ ಗೌಡ್ರನ್ನ ಎಲ್ಲ ಸರ್ವ ಜನಾಂಗರು ಮತ್ತು ಎಂಟೈರ್ ನಾಯಕ ನಟಿ ಎಲ್ಲರೂ ಸರಿ ಗೌರವಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು ಇವತ್ತು ಗೌರವಿಸಿದ್ದಾರೆ ಹಾಗೆ ಮದಕರಿ ನಾಯಕರ ಬಗ್ಗೆ ಹೇಳಬೇಕು ಅಂತಂದರೆ ಮದಕರಿ ನಾಯಕರು ಮದಕರಿ ನಾಯಕನ ಪೂರ್ವಜರಾದಂಥ ತಿಮ್ಮಣ್ಣ ನಾಯಕ ಮತ್ತು ಇತರೆ ಎಲ್ಲರೂ ಸೇರ್ಕೊಂಡು ಕೊನೆಯ ಲಾಸ್ಟ್ಗೆ ಏನು ಮದ ವೀರ ಮದಕರಿ ಇದ್ದಾರೆ ಇವರು ಅಂದಾಜು ಇನ್ನೂರು ವರ್ಷ ಈ ಒಂದು ದುರ್ಗವನ್ನು ಹಾಳಿದರು ಹಾಗೆಯೇ ಅದರಲ್ಲಿ ಆ ಅರಸರಲ್ಲಿ ಮುಖ್ಯವಾಗಿ ದುರ್ಗದ ಹುಲಿ ಮದಕರಿ ನಾಯಕರು ಮುಖ್ಯವಾದರು ಯಾಕೆ ಅಂತೇಳಿದರೆ ದುರ್ಗದ ನೆಲಕ್ಕೆ ಸ್ವಾಭಿಮಾನ ಮತ್ತು ಧರ್ಮದ ಏನು ಸ್ಪರ್ಶವನ್ನು ಕೊಟ್ಟಂಥವ್ರು